ನೋಡ ಮಚ್ಚ, ಹೆಂಗಿದೆ ಫಿಗರ್? ಏನ್ ಬಲ್ ಬಲ್ ಮಾತಾಡಕ್ಕೆಲ್ವಾ?
ಏನ್ ಚಿನ್ನ, ಒಬ್ಳೇ ಬಂದಿದ್ಯಾ? ನಿನ್ ಕಂಪ್ನಿ ಕೊಡಕ್ ನಾವು ಬರ್ಲಾ?
ಯಾಕೋ ಮನೇಲಿ ಅಕ್ಕ ತಂಗಿರಿಲ್ವಾ ನಿಮ್ಗೆ? ಮಾನ ಮರ್ಯಾದೆ ಇಲ್ದವ್ರು ಇದನ್ನ ಮಾಡೋದು?
ಇದಾರೆ. ಇದಾರೆ. ಅವ್ರನ್ನ ಎಲ್ ಸೇರ್ಸ್ಬೇಕು ಅಲ್ಲಿ ಸೇರ್ಸ್ ಬಂದಿದೀವಿ ಚಿನ್ನ. ಬಲ್ಬಲ್, ಹೆಂಗಿದೀಯಾ?
ನಿಂತ್ಕೊಳ್ರು. ಗುಡುಗು ಬಂದ್ರೆ ಮಿಂಚು ಬರುತ್ತೆ, ಮಿಂಚು ಬಂದ್ರೆ ಮಳೆ ಬರುತ್ತೆ. ನನ್ನ ಹುಡುಗಿ ಏನಾದ್ರೂ ಮುಟ್ಟಿದ್ರೆ ನಾನ್ ಬರ್ತೀನಿ. ಯಾರ ನೀನು? ಈ ಹುಡುಗಿ ಲವ್ ಬರ್ತಾನೆ. ಏಯ್,
ಲವರ್ ಆದ್ರೆ ಪಾರ್ಟಿ ಹೋಗಲಿ, ಇನ್ನೇದಕ್ ಬಂದೆ?
ಯಾಕೆ ನೀರ್ ಹಾಕಿದೆ?
ಅಲ್ಲಿ ಊರೆಲ್ಲ ಎದ್ದು ಕೆಲ್ಸ ಬಗ್ಸಿ ಮಾಡ್ತೈತೆ, ನೀನೇನು ಇನ್ನು ಕನ್ಸ್ ಕಾಣ್ಕಂತಾನೆ ಮಲ್ಕೊಂಡ್ಬಿಡು. ಏನ್ RCB cup ಗೆಲ್ತೈತೆ ಅಂತ ಏನ್ ಕನ್ಸ್ ಕಾಣ್ತಾ ಇದೀಯ ನೀನು?
RCB cup ಗೆಲ್ದ್ರೆ ಕನಸು ಕಾಣ್ತಾ ಇಲ್ಲ.
ಮತ್ತೆ?
ರೌಡಿಗಳು ನಿಮ್ನ ಅಟ್ಯಾಕ್ ಮಾಡಿದ್ರು, ಅವ್ರಿಗೆ ಹೊಡಿತಾ ಇದ್ದೆ.
ಓ, ಫೈಟ್ ಮಾಡ್ತಾ ಇದ್ಯಾ?
ಹಾ.
ಎದ್ದು ಅಲ್ಲಿ ಕಸ ಮುಸ್ರೆ ನೆಲ ಅದನ್ನೆಲ್ಲ ಮಾಡ್ಬಾ, ಅದ್ರ ಜೊತೆ ಫೈಟ್ ಮಾಡ್.
ಬರೀ ಇದೆ ಆತು, ಬರೀ ಯಾಕಾರ ಮದ್ವೆ ಆದ್ನ.
ನೋಡು, ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ಬೇಕು.
ಹಾ ಹಾ, ಆಯ್ತು.
ಅದಾದ್ಮೇಲೆ ಸಿಂಕ್ ಅಲ್ಲಿ ಪಾತ್ರೆ ಇದಾವೆ, ಪಾತ್ರೆ ಎಲ್ಲ ತೊಳಿಬೇಕು.
ಹ್ಮ್ ಹ್ಮ್.
ಅದಾದ್ಮೇಲೆ 3 ದಿನದ ಬಟ್ಟೆ ಇದಾವೆ.
3 ದಿನದ
3 ದಿನದಷ್ಟೇ.
ನಾನೇ ಹೋಗಿಬೇಕಾ?
ಮತ್ತೆ ಇನ್ಯಾರು ಒಗಿತಾರೆ? ನೀವೇ ತಾನೇ ನನ್ ಕಟ್ಕೊಂಡಿರೋರು, ನೀವೇ ಒಗಿಬೇಕು ಮತ್ತೆ.
ಸರಿ ಆಯ್ತು, ಹೋಗಿತೀನಿ.
ನಡೀರಿ ಬೇಗ ಬೇಗ.
ಇದು ಯಾರು ಬರೆದ ನನಗಾಗಿ ಬಂದ ವ್ಯಥೆಯು. ಊರವ್ರ ಮುಂದೆ ರಾಜ ಹುಲಿ ಬಿಲ್ಡಪ್ ತರ ಕೊಟ್ಕೊಂಡಿದ್ದೆ. ಹೆಂಡ್ತಿನ ಹಂಗ್ ಕಂಟ್ರೋಲ್ ಇಟ್ಕೊಂಡಿನಿ, ಹಿಂಗ್ ಕಂಟ್ರೋಲ್ ಇಟ್ಕೊಂಡಿನಿ, ಮನೇಲಿ ನೋಡ್ರೆ ಮಾಡಿದ್ದಂಗೆ. ಏನ್ ಮಾಡೋದು? ಸಿಕ್ಕಬೇಕು.
ಏನ್ ಜಗಳ ಮಾಡ್ತಾ ಇದೀಯಾ?
ಶಬ್ದ ಮಾಡ್ಲಿಲ್ಲ ತಿಕ್ಕಕ್ಕಾಗಲ್ಲ ನಿನ್ಗೆ?
ಅಲ್ಲಿ ಪಾತ್ರೆ ತಿಕ್ತಾ ಇದ್ದೆ.
ಸ್ನಾನ ಮಾಡ್ದ್ಯಾ?
ಇಲ್ಲ, ಅದು ಸ್ನಾನ ಆಮೇಲೆ ಮಾಡೋಣ ಅಂತ ಪಾತ್ರೆ ತಿಕ್ತಾ ಇದ್ದೆ.
ಪೂಜೆ ಮಾಡ್ದ್ಯಾ?
ಸ್ನಾನ ಮಾಡಿದ್ಮೇಲೆ ಅಲ್ವಾ?
ಸರಿ ತಗೋ. ಇನ್ನೊಂದು ನೆಲ ಒರ್ಸೋದಿದೆ, ನೆಲ ಒರ್ಸ್ಬೇಕು ಬೇಗ.
ತಿಕ್ತೀನಿ. ಈ ಬ್ರಷ್ ಹಿಂಗೆ ತಗೋಬೇಕು, ಹಿಂಗೆ ತಗೋಬೇಕು. ಕಲರ್ ಹಿಂಗೆ ತಗೊಂಡು ಏನಾದ್ರೂ ನನ್ನ ಹೆಂಡತಿ ನನಗೆ ಏನಾದ್ರು ಯೂಸ್ ಆಗಬೇಕು. ಅದಕ್ಕೆ ನಾನು ಹಿಡ್ಕೊಂಡು ಹಿಂಗ್ ಬರ್ದೆ, ಹಿಂಗ್ ಬರ್ದೆ, ಹಿಂಗ್ ಬರ್ದೆ.
ಏನ ನನಗೆ ಬೈತಾ ಇದೀಯ ನೀನು?
ಇಲ್ಲ, ಗೊತ್ತಿಲ್ಲ,
ಹಾ? ನನಗೆ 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 ಬೈಯೋ ಅಷ್ಟು ದೊಡ್ಡನಾಗ್ಬಿಟ್ಟಿದ್ಯಾ ನೀನು? ಹಾ?
ಬೈತಿದ್ದಿಲ್ಲ, ಆಗ್ತಾ ಇದ್ದೆ.
ಓ ಆಡು ತಗೋ, ಇದು ನಮ್ಮ ಅಪ್ಪ ಕೊಡ್ಸಿರೋದು, ಚೆನ್ನಾಗ್ ಒಗಿಬೇಕು. ಏನಾರ ಅರ್ದಿರೋದ್ ಗೊತ್ತಾದ್ರೆ ಆಮೇಲೆ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ.
100 ರೂಪಾಯಿ ಸೀರೆನಾ?
ಏನೋ ಅಯ್ಯ, 100 ರೂಪಾಯಿನಾ? 100 ರೂಪಾಯಿ ಸೀರೆನಾ? ನಮ್ ಡ್ಯಾಡಿ ಅಮೇರಿಕದಿಂದ 5000 ಕೊಟ್ಟು ತರ್ಸಿರೋ ಸೀರೆ ಇದು, ಗೊತ್ತಾಯ್ತಾ?
5000.
ಚೆನ್ನಾಗ್ ಒಗಿಬೇಕು.
ಆಯ್ತು
ಇನ್ನು ತುಂಬಾ ಕೆಲ್ಸ ಇದೆ, ಬೇಗ ಬೇಗ ಹೋಗಿ.
ಆಯ್ತು. 100 ರೂಪಾಯಿ ಸೀರೆ ತಗೋ, 5000 ರೂಪಾಯಿ ಅಮೇರಿಕ. ಕರ್ನಾಟಕ ಕಾಣ್ತೇವೆ. 5000 ರೂಪಾಯಿ ಕರ್ನಾಟಕ. ಈಗ ನೋಡಿ, ಇದನ್ನ ತಗೊಂಡು ಇದು ಇದು ಕರ್ನಾಟಕ ಹೋಗಿ ಭಾರತ ಕಾಣ್ತಾ ಇದೆ ನೋಡಿದ್ರೆ ಅಕ್ಕಿ ಬಂದ್ಬಿಡ್ತಾ ಇದೆ.
ಏನದು ಅರ್ಧ ರಸ್ಕೊಂಡಾಯ್ತಲ್ಲ?
ಅದು ಸೀರೆ
ನೀನು ನಮ್ಮಪ್ಪ ಕೊಡ್ಸಿರೋ ಸೀರೆನ ಅರ್ದ್ಬಿಟ್ಯಾ? ಅಯ್ಯೋ ಅಯ್ಯೋ ಅಯ್ಯೋ, ಏನ ಬಂದಿರ ನಿನ್ಗೆ ದೊಡ್ಡ ರೋಗ? ಹಾ, ನಮ್ಮಪ್ಪ ಅಮೇರಿಕದಿಂದ 5000 ರೂಪಾಯಿ ಕೊಟ್ಟು ತಂದಿರೋದಿದು, ಇದನ್ನೇ ಅರ್ದ್ಬಿಟ್ಟಲ್ಲೋ.
ಸಿಗ್ತಾ ಇದೆ.
ಕರಿ ಕರಿ ನಾಗರಾವ್ ಕಯ್ಯ, ನಿನಗ್ ಬರ್ಬಾರ್ದ್ ಬರ ಬಾರೆ ಇದೆ, ಬಾರೆ ಬಾರಿಯಪ್ಪ, ಚಾಪೆ ಸುತ್ಕೊಂಡ್ ಹೋಗ, ಇದೆ ಬಾರೆ ಇವ್ರು.
ಅಯ್ಯೋ ಅಯ್ಯೋ
ಹಾ,
ಅಯ್ಯೋ, ಅದು ತಿಕ್ತಾ ಇದೆ, ಹೋಯ್ತು ಹೋಯ್ತು. ಅಬ್ಬಾ.
ಅಪ್ಪ ದೇವ್ರೆ, ಹೆಂಡ್ತಿನ ನಾನು ಸ್ವಲ್ಪ ಕಾಪಾಡಪ್ಪ ದೇವ್ರೆ. ಸರಿ ಮಗ.
ಏನು ಪೂಜೆ ಮಾಡಿದ್ದಾಯ್ತಾ?
ಆಯ್ತು ಅಂದ್ರೆ.
ಸರಿ ಬೇಗ ಬಾ, ನಾನ್ ರೀಲ್ಸ್ ಮಾಡ್ಬೇಕು.
ರೀಲ್ಸಾ?
ಹ್ಞೂ, ರೀಲ್ಸೇ.
ನಾನೇನ್ ಮಾಡ್ಬೇಕು?
ಫೋನ್ ಏನ್ ನಿಮ್ಮಪ್ಪ ಹಿಡಿತಾನಾ? ಬಾ ಬೇಗ. ತಗೋ, ಫಿಲ್ಟರ್ ಹಾಕಿದೀನಿ, ಬೆಳ್ಳಗ್ ಬರ್ಬೇಕು ಆ ತರ ತೆಗಿ. ಫಿಲ್ಟರ್ ಏನಾದ್ರೂ ಚೇಂಜ್ ಮಾಡಿದ್ರೆ
ನಮ್ಮ ಅಕ್ಕಕ್ಕೊಂದು ಫಿಲ್ಟರ್ ಬೇರೆ ಕೇಳ.
ಏನು ಗುನುಗ್ತಾ ಇದೀಯಾ?
ಏನಿಲ್ಲ, ತೆಗಿತೀನಿ ಅಂದೆ.
ತೆಗಿ ಬೇಗ.
ಹ್ಮ್.
ವಿಡಿಯೋ ಮಾಡು ಅಂತ ಅಂತಂದ್ರೆ ನನ್ ಜೊತೆ ವಿಡಿಯೋ ಮಾಡ್ತಾ ಇದೀಯಾ?
ಇಲ್ಲ, ಅದು
ಆ, ನನ್ ಜೊತೆ ನೀನು ವಿಡಿಯೋ ಮಾಡ್ತಾ ಇದೀಯಾ? ಹಾ, ವಿಡಿಯೋ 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 ಮಾಡ್ತಾ ಇದೀಯಾ ನನ್ ಜೊತೆ?
ಅದು ಜೋಶ್ ಜೋಶ್ ಡ್ಯಾನ್ಸ್ ಮಾಡ್ತಿದ್ದೆ.
ಹಾ?
ದೋಸ್ತ ದೋಸ್ತ ಬಾರು, ನಾನ್ ಬಂದಿನ್ ಬಾರು, ತೆಗಿಯೋ.
ದೋಸ್ತ, ನಿಮ್ಮ ದೋಸ್ತ ಕದ ತೆಗಿತಿಲ್ಲ.
ಅವನ್ ಬಿಜಿ ಇರ್ತಾನ ದೋಸ್ತ. ಇಡೀ ಊರಲ್ಲಿ ಅವನ್ ತರ ಹೆಂಡ್ತಿನ ಕಂಟ್ರೋಲ್ ಆಗಿ ಹಿಡ್ಕೊಳೋದ್ ಯಾರಿಲ್ಲ ದೋಸ್ತ. ಹೆಂಗ್ ಹಿಡ್ಕೊಳೋದ ಅಂತ ಬಾ ತೋರಿಸ್ತೀನಿ. ನೀನ್ ಹೇಳ್ತೀಯ?
ಅದ್ ಹೆಂಗ್ ಕಂಟ್ರೋಲ್ ಹಂಗ್ ಇಟ್ಕೊಂಡ ನಾನು ನೋಡಿ ಕಲ್ತೀನಿ ದೋಸ್ತ.
ಹಾ, ಕಲಿ ಕಲಿ.
ಅಣ್ಣ, ನಾಳೆ ನನಗೂ ಮದ್ವೆ ಆದಾಗ ಇದೆಲ್ಲ ಯೂಸ್ ಆಗುತ್ತೆ, ನಾನ್ ನೋಡಿ ಕಲಿತೀನಿ.
ಕಲಿಯ ಫಸ್ಟ್ ನೋಡು ಅವ್ನ ಹೆಂಗ್ ಇದಾನ ಅಂದ್ರೆ ಒಳ್ಳೆ ಹೀರೋ ಹೀರೋ ತರ ಇದಾನ.
ಯಾರು ಇಷ್ಟೊತ್ತಿಗೆ? ನೀವ್ಯಾಕ್ರು ಬಂದ್ರಿ?
ಯಾಕ್ ದೋಸ್ತು ಬರ್ಬಾರ್ದ ನಿಮ್ ಮನೆಗೆ?
ಅಯ್ಯೋ ಬರ್ಬೋದು ಕಣ, ಈ ಟೈಮಲ್ಲಿ ಯಾಕೆ ಬಂದ್ರಿ ಅಂತ.
ಅದೇ ಯಾಕೆ?
ಏನಿಲ್ಲಪ್ಪ, ಹಂಗೆ ಸುಮ್ನೆ ಕೇಳ್ದೆ ಕ್ಯಾಶುವಲ್ ಆಗಿ. ಏನು ಇವು ಇಲ್ಲಿ ಬಂದಿತ್ತು ಇವತ್ತು?
ಹೌದಾ? ಏ ನೀನ್ ನೋಡೋಣ ಅಂತ ದೋಸ್ತ.
ಗಳಿಗೆ ಬೇರೆ ಸರಿ ಇಲ್ಲ.
ಏನೋ ಅಂದಂಗಿತ್ತು.
ಏನಿಲ್ಲಪ್ಪ, ನಾನು ಚೆನ್ನಾಗಿ ನಾವೇನ್ ಮಾಡಕ್.
ಸರಿ ನಡಿ.
ಸರಿ, ಇಲ್ಲೇ ಹೋಗ್ಬರಪ್ಪ ಹೊರಗೆ.
ಏ ಬೇಡ ಬೇಡ ಬೇಡ, ನಾನ್ ನಿಮ್ ಮನೆಗೆ ತಿಂಡಿ ತಿಂದು ಚಾ ಕುಡ್ದೋಗೋಣ ಅಂತ ಬನ್ನಿ, ನಡಿ ಹೋಗೋಣ.
ಹ ಸರಿ ಬಾರಪ್ಪ ತಗೋಲೆ.
ದೋಸ್ತ
ಬಿಲ್ಡಪ್ ಬೇರೆ ಕೊಡು. ಏ ಫ್ರೆಂಡ್ ಬಂದಾರೆ, ಎಲ್ಲ ಕುತ್ಕೊಳ್ಳಿ. ಮತ್ತೆ ಕರಿಬೇಕನ?
ಏ ಬೇಡ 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 ಬೇಡ.
ಹಾ ಬಾ ಕೂತ್ಕೊ. ಏ ಧೂಳ, ಏ ತಡಿ, ಧೂಳ ಐತಿ. ಫ್ರೆಂಡ್ ಬಂದಾರ ಅಂದ್ರೆ ಧೂಳ ಇರಬಾರ್ದು.
ಇರ್ಲಿ ಪರವಾಗಿಲ್ಲ. ಏ ಬೇಡ ಹೆಣ್ಣು ಬೇಡ
ಏ ಧೂಳ ಇರಬಾರ್ದು ಮನೇಲಿ.
ಬೇಡ.
ಯಾವಾಗ ಬಂದ್ರಿ?
ಈಗ ಬಂದಲ್ಲ ದೋಸ್ತ, ಆರಾಮಿದೆಯಾ?
ಹಾ ಹಾ,
ನಾನು ಹೇಳಿಲ್ಲ ನಮ್ ದೋಸ್ತ ಹೆಂಗೆ ಅಂತ ಗೊತ್ತಾ? ಈಗ ನೋಡಿ, ಇನ್ಮೇಲೆ ಒಂದು ವರ್ಷ ಶುರು ಆಗುತ್ತೆ.
ಏನ್ ಮಾಡ್ತಾ ಇದೀಯಾ? ಹೆಂಗೆ ಹೆಂಡತಿ ಹೆಂಗ್ ಕಂಟ್ರೋಲ್ ಇಟ್ಕೊಂಡಿದ್ಯಾ?
ಅದು ದೋಸ್ತ, ಅದಕ್ಕೆ ನೀನಂದ್ರೆ ನಂಗೆ ತುಂಬಾ ಇಷ್ಟ ಕಣ.
ಹಾ, ಕಂಟ್ರೋಲ್ ಇಟ್ಕೊಂಡಿದ್ಯಾ?
ಮಸ್ತಿದೆ.
ಇವ್ರ ಹಾ ಮದುವೆ ಆಗೈತಾ?
ಇವ್ ನನ್ ಫ್ರೆಂಡ್, ಮದುವೆ ಆಗೈತಿ, ಹೆಂಡತಿ ಗುಲಾಮ ಇವನ.
ಹೆಂಡ್ತಿ ಗುಲಾಮ ತರ ಇರ್ಬಾರ್ದ. ಹೆಂಡ್ತಿ ನಂಗೆ ಹಂಗೆ ಹಂಗ ಐತಲ್ಲ, ಕಂಟ್ರೋಲ್ ಇಟ್ಕೋಬೇಕು. ನಾನ್ ಇಟ್ಕೊಂತೀನಿ ನೋಡಿ, ಕರ್ದ್ರಂಗ ಬರ್ತಾ ಕರ್ದಂಗ ಹೋಗ್ಕೊಳ, ಸರಿನಾ?
ಇಲ್ಲ ಇಲ್ಲ,
ಇವ್ರ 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 ಫ್ರೆಂಡ
ಏ ಅವ್ರ ಫ್ರೆಂಡ್ ಅವರು.
ಇನ್ನು ಮದ್ವೆ
ಮದುವೆ ಆಗಿಲ್ಲ? ಏ ಮದುವೆ ಆದ್ಮೇಲೆ ನಾನ್ ನೋಡಿ, ನನ್ ನೋಡ್ ಕಲ್ಕ.
ನಿನ್ ನೋಡೆ ಕಲಿಬೇಕಂತ ಬಂದೆ ಅಣ್ಣ.
ಹಾ, ನಾನ್ ನೋಡ್ ಕಲಿಬೇಕು.
ಅದಕ್ಕೆ ಕರ್ಕೊಂಬಂದಿನ್ ದೋಸ್ತ.
ಹೌದಾ? ಬಂದರೆ ಟೀಗೆ ಏನೋ ಕುಡಿತೀರಿ? ದೋಸ್ ಜ್ಯೂಸ್ ಟೀ.
ಜ್ಯೂಸ್ ಬೇಡ, ಟೀ ಸಾಕು.
ಏ ಇವಳೆ, ಏ ಇಷ್ಟೊತ್ತಾದ್ರ ನನ್ನ ಫ್ರೆಂಡ್ ಇಲ್ಲ ಕುಂತಾರ. ಟೀ ಟೀ ತಂದಿಲ್ಲ ಇನ್ನಷ್ಟೊತ್ತಾದ್ರ ಬಾ ಇಲ್ಲಿ ಟೀ ತಬ.
ಏನ್ ನಿಂದು?
ಏನಿಲ್ಲ, ಸ್ವಲ್ಪ ಫ್ರೆಂಡ್ಸ್ ಬಂದರೆ ಸ್ವಲ್ಪ ಮ್ಯಾನೇಜ್ ಮಾಡು, ಮ್ಯಾನೇಜ್. ಮರ್ಯಾದೆ ಮರ್ಯಾದೆ ಪ್ರಶ್ನೆ. ನೋಡ್ದ ಟೀ ತರ್ತದ ಹೇಳಿದೀನಿ. ಯಾರು ಅನ್ಕೊಂಡಿದ್ದೀರ? ದುರ್ಗೆ ದುರ್ಗೆ ಗೌಡ.
ಅದು ಅದು ನಮ್ ದೋಸ್ತ ಅಂದ್ರೆ ಇದು ನೋಡು, ಅದು ಅದು ಬೇಕಾಗಿರೋದು ನಮ್ಗೆ. ಅದು
ಹಿಂಗ ಹಿಂಗ ಕಂಟ್ರೋಲ್ ಆಗಿ ಇಟ್ಕೋಬೇಕು.
ನೋಡು, ಕಲಿ ಅವ್ನು ನೋಡು, ಕಲಿ ನೀನು ಹಾಗೆಯ.
ನೋಡ್ ಕಲಿಬೇಕು ಬೇಕಣ್ಣ, ನಿಮ್ ಎನರ್ಜಿ ನನಗೂ ಬೇಕು.
ಕೊಡ್ತೀನಿ, ಅದು ಎನರ್ಜಿ ಇರ್ಬೇಕು.
ಬರ್ಬೇಕಣ್ಣ ನನಗೆ.
ಹಾ, 5 ನಿಮಿಷ ಆಯ್ತು, ಟೀ ತಂದಿಲ್ಲ. ಏ ತಂದಿಲ್ಲ ಟೀ, ತರ್ಬೇಕು ತರ್ಬೇಕು. ಅದು ಟೀ ತಗೋಬೇಕು, ಸ್ವಲ್ಪ ಲೇಟ್, ಮ್ಯಾನೇಜ್ ಫ್ರೆಂಡ್ಸ್ ಮರ್ಯಾದೆ ಪ್ರಶ್ನೆ. ಬಂದ್ ಬಂದ್
ಹ್ಮ್
ಟೀ. ಹಾ ಮರ್ಯಾದೆ ಅದೇ ಹಿಂಗೆ ಹಿಂಗ ಇರ್ಬೇಕು. ಕಂಟ್ರೋಲ್ ಅಂದ್ರೆ ಹಿಂಗ ಇರ್ಕೋಬೇಕು ಕಂಟ್ರೋಲ್.
ದೋಸ್ತ,
ಏನಾಯ್ತು ಏನಾಯ್ತು?
ಟೀಗೆ ಸ್ವಲ್ಪ ಸಕ್ಕರೆ ಕಮ್ಮಿ ಕಣ.
ಸಪ್ಪೆ ಸಪ್ಪೆ ಅಲ್ಲಿ ದೋಸ್ತ, ಅದೇ ಸಕ್ಕರೆ ಇರ್ಬೇಕು.
ಹ್ಮ್
ಸಕ್ಕರೆ ಕಡಿಮೆ ಐತಾ? ಏ ಇವೇ ಸಕ್ಕರೆ ಕಡಿಮೆ ಐತ.
ಫ್ರೆಂಡಿಗ ಸಕ್ಕರೆ
ಏ ಪರವಾಗಿಲ್ಲ ಪರವಾಗಿಲ್ಲ, ಇರ್ಲಿ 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 ದೋಸ್ತ ದೋಸ್ತ ಸುಮ್ಮನೆ.
ಸಕ್ಕರೆ ಕಡಿಮೆ ಐತಿ. ದೋಸ್ತಿಗೆ ಸಕ್ಕರೆ ಇರ್ಬಾರ್ದು, ಕಡಿಮೆ ಇರ್ಬಾರ್ದು.
ಹೆಣ್ಮಗು ಮನ್ಸು ನೋಯಿಸ್ಬಾರ್ದು ದೋಸ್ತ.
ಸಕ್ಕರೆ ನಮ್
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಸಮಾಧಾನ. ಪಾಪ ಎದ್ರಕಂತ ಹೆಣ್ಮಗು
ಇಷ್ಟು ನಮ್ ಮನೆಯವ್ರು ಬಂದ್ರೆ ಸಕ್ಕರೆ ಕಡಿಮೆ ಇರಬಾರ್ದು,
ಇರ್ಲಿ ಇರ್ಲಿ ಇರ್ಲಿ,
ಕಂಟ್ರೋಲ್ ಇರ್ಬೇಕು, ಕಂಟ್ರೋಲ್.
ಸಮಾಧಾನ ಸಮಾಧಾನ ಮಾಡ್ಕ. ಹೆಣ್ಮಗು ಎದುರು ಬಿಟ್ಟಿತ್ತು, ಹೆಣ್ಮಕ್ಳು ಅರ್ಥ ಮಾಡ್ಕ.
ಬಟ್ ಕರಿಬೇಕು.
ಬೇಡ ಬೇಡ ದೋಸ್ತ.
ಹಾ.
ಯಾಕೆ ಬಹಳ ದಿವಸ ನಮ್ಮ ಅಡ್ಡಕ್ಕೆ ಬಂದಿಲ್ಲ?
ಬರ್ತೀನಿ ದೋಸ್ತ, ಸ್ವಲ್ಪ ಅಡ್ಡಕ್ಕೆ ಬರೋದು ಲೇಟ್ ಆಗ್ತಾ ಇದೆ. ಯಾಕಂದ್ರೆ ಹೆಂಡ್ತಿನ ಕಂಟ್ರೋಲ್ ಇಟ್ಕೋಬೇಕಲ್ಲ, ಕಂಟ್ರೋಲ್.
ಓ ಬಿಜಿ ಇದೀಯಾ?
ಹಾ ನೋಡ, ಮದುವೆ ಆದ ಮೇಲೆ ಕಂಟ್ರೋಲ್ ಇಟ್ಕೋಬೇಕು. ನೀನು ಕೂಡ ನೀ ಏನ್ ಹೆಂಡತಿಗಳ ಬಗ್ಗೆ ನೀನು ನೀ ಎಂತರ ಇದೆಯೋ ಸಗಣಿ ಗುಟ್ಟಾತ. ಥೂ, ಗಂಡ ಜಾತಿಗೆ ಅವಮಾನ ನೀನು.
ನೋಡಿ, ಇವತ್ತಿಂದ ನನಗೆ ಹುಮ್ಮಸ್ ಹುಮ್ಮಸ್ ಬಂದಿದೆ ಅರ್ಥ. ಇವತ್ತಿಂದ ಕಂಟ್ರೋಲ್ ಇಟ್ಕೊಂಡೆ ಇಟ್ಕೊಂತೀನಿ ಏನ್.
ಅದು ಅದು ಇದು ಈ ಮೀಸೆಯಿಂದ ಕಂಟ್ರೋಲ್ ಇಟ್ಕೋಬೇಕು.
ಅದು
ನನ್ ನೋಡ ಹೆಂಗೈತೆ ಮೀಸೆ, ಇದನ್ನ ನೋಡೆ ಕಂಟ್ರೋಲ್ ಇಟ್ಕೊಂತೀನಿ.
ಕರೆಕ್ಟ್.
ನೋಡುತ್ತಾ ಏನಾದ್ರು ತಿಂತೀರಾ? ತಿಂತೀರಾ?
ಏ ಬೇಡ ದೋಸ್ತ, ಏ ಬೇಡ, ಊಟ ಮಾಡಿ ದೋಸ್ತ.
ಮಂಡಕ್ಕಿ ಮಂಡಕ್ಕಿ ಚುರುಮುರಿ ತಿನ್ನಬೇಕು.
ಬೇಡ ದೋಸ್ತ.
ನನ್ನ ಮನೆಗೆ ಬಂದ್ರೆ ಮಾತ್ರ ನೀನ್ ತಿನ್ನಬೇಕು.
ಆಯ್ತು ಆಯ್ತು,
ಏ ಇವಳೆ ಮಂಡಕ್ಕಿ ತಮ್ಮ ಹುಡ್ರಿಗೆ ಕರ್ರ ಕರ್ರ ನರ್ಗಿಸ್ ಮಂಡಕ್ಕಿ ತರಿಸ್ತೀನಿ, ಸರಿನಾ? ತಿನ್ನಬೇಕು.
ಬೇಡ ದೋಸ್ತ ಬೇಡ, ಹೊಟ್ಟೆ
ಟೀ ಕುಡಿದ್ಮೇಲೆ ನರ್ಗಿಸ್ ಮಂಡಕ್ಕಿ ತಿನ್ಬೇಕು.
ಬೇಡ.
ಎಂಟಿನ ಕಂಟ್ರೋಲ್ ಹಿಡ್ಕೋಬೇಕು, ಹಿಂಗ್ ಕರಿಬೇಕು. ಏ ಇವಳೆ ನರ್ಗಿಸ್ ಮಂಡಕ್ಕಿ, ನನ್ BP ಇರ್ತತಿ. ನರ್ಗಿಸ್ ಮಂಡಕ್ಕಿ ನಮ್ಮ ಹುಡ್ರಿಗೆ ತರ್ಬೇಕು. ಬರ್ತೀಯ ಬರಲ್ಲ ಈಗ? ಕರೆದಿದೆ ನೋಡು, ಬರ್ತತಿ ಈಗ.
ಸ್ವಲ್ಪ ಬರ್ತೀರಾ ಒಳಗೆ?
ಹಾ ಬಂದೆ ನೋಡು. ಇದು ಏನ್ ಏನ್
ಅವ್ರೆಲ್ಲರ ಮುಂದೆ ನನ್ಗೆ ಜೋರ್ ಮಾಡ್ತೀರಾ?
ಇಲ್ಲ ಇಲ್ಲ
ಪಾಪ.
ಹಂಗೆ ಬೇಗ ತಗೊಂಬ. ನೋಡು ಗೊತ್ತಾ, ಹಿಂಗೆ ಹಿಂಗಿರ್ಬೇಕು, ಕಂಟ್ರೋಲ್ ಇರ್ಬೇಕು.
ದೋಸ್ತ ಏನಲ್ಲ ಇದು, ಏನು ಹಚ್ಕೊಂಡಿಯಲ್ಲ?
ಏನ ಇದ ಇಟ್ಟು ಇಟ್ಟು ದೋಸ್ತ, ಇಟ್ಟು ತಗೊಳಕ್ ಹೋದೆ ಮಕ್ಕಳ ಮೇಲೆ.
ಹ್ಮ್, ಹೌದಾ?
ನೋಡು ದೋಸ್ತ.
ಯಾರೋ ಓಡಾಡ್ತಾರ ಇಲ್ಲ?
ಏಯ್ ಅದ್ ಯಾರು ಹೇಳ್ತಾರೆ ದೋಸ್ತ ನನಗ ದುರ್ಗೆ ಗೌಡಗ
ಹೌದಾ? ತಿಳ್ಕ ನೀನು ಅವ್ನ್ ನೋಡಿ ತಿಳ್ಕ, ನನ್ ಫ್ರೆಂಡ್ ಅಂತ ನನಗೆ ಹೇಳ್ಕಂಗ್ ನಾಚಿಕೆ ಆಗತ್ತೆ.
ನೋಡು ಇದು ನೀನ್ ದೋಸ್ತ, ನೀನ್ ನನಗೆ ಇಷ್ಟ ಆಗ್ತೀನಿ.
ಅದು ದೋಸ್ತ
ನೀನು ಹಿಂಗ ಹಿಂಗ್ ಕಡ್ರಲ್ ಹಿಡ್ಕೋಬೇಕು, ಸರಿನಾ?
ನೋಡು. ಓಕೆ, ಅದಕ್ಕೆ ದೋಸ್ತ ಇವ್ರು ಎಲ್ಲ ಕರ್ಕೊಂಡ್ ಬಂದಿರೋದು, ನೀನ್ ನೋಡಿ ಕಲೀಲಿ.
ಎಷ್ಟೊತ್ತಾತು ಎಷ್ಟೊತ್ತಾತು ಎಷ್ಟೊತ್ತಾತು? Time time time
time 10 minutes ಆಯ್ತು ದೋಸ್ತ.
10 minutes. Nargis ಮಟ್ಟಕ್ಕೆ ಬಂದಿಲ್ಲ ದೋಸ್ತ, ನರ್ಗಿಸ್ ಮಟ್ಟಕ್ಕೆ ಬಂದಿಲ್ಲ.
ಟೆನ್ಷನ್ ಟೆನ್ಷನ್ ತಗೋಬೇಡ ದೋಸ್ತ.
ಯಾಕೆ ನಮ್ ಫ್ರೆಂಡ್ ಬಂದಾರ ಅಂದ್ಮೇಲೆ ತರ್ಬೇಕು, 10 ನಿಮಿಷ ತರ್ಬೇಕು.
ಇರ್ಲಿ ಸಮಾಧಾನ, ಇರ್ಲಿ ಸಮಾಧಾನ ಇರ್ಲಿ ದೋಸ್ತ.
ತರ್ಬೇಕಾ? ಕರಿ, ಬರ ಇಲ್ಲಿ, ಬರ ಇಲ್ಲಿ. ನರ್ಗಿಸ್ ಮಂಡಕ್ಕೆ ಎಷ್ಟೊತ್ತು ಬೇಗ ಕಂಟ್ರೋಲ್ ಆಗಿ ಇಟ್ಕೋಬೇಕು, ಸರಿನಾ?
ದೋಸ್ತ.
ನೀನ ಹೆಂಡತಿ ಗುಲಾಮ ನೀನಲ್ಲ, ಕಂಟ್ರೋಲ್ ಕಂಟ್ರೋಲ್ ಆಗಿ ಇಟ್ಕೋಬೇಕು.
ಆಯ್ತಾ? ಹಾ, ಎಲ್ಲಿ?
ಹಾ.
ಏಯ್, ಸುಮ್ಮನೆ.
ಏನ್ ದೋಸ್ತ, ಏನ್?
ಏನಿಲ್ಲ, ಏನಿಲ್ಲ.
ಏನಿಲ್ವಾ? ಸರಿ ಸರಿ. ಏನು?
ದೋಸ್ತ, ಇನ್ನೂ ಬಂದಿಲ್ಲ ದೋಸ್ತ.
ಬಂದಿಲ್ಲ? ಹೊಟ್ಟೆ ಸಾಯಕತ್ರಿ ನಮ್ ದೋಸ್ತ. ಏ ಲೋಟ್ ನರ್ಗಿಸ್ ಮಂಡಕ್ಕೆ ಬೇಗ.
ಯಪ್ಪ! ದೋಸ್ತ, ಏನಿದು?
ಇಲ್ಲಿ ನಿಮಗೆ ನಿಮಗೆ ಜಂಬು ತಗೋ.
ಹ್ಞೂ ದೋಸ್ತ.
ಏ ಜಂಬು ತಗೋ ಮೇಲೆ. ದಡಿ ಲೋಟ್ ಲೋಟ್.
ನಿನ್ ಫ್ರೆಂಡ್ಸ್ ಮುಂದೆಲ್ಲ ನನಗೋಸ್ಕರ ಬಿಲ್ಡಪ್ ಕೊಡ್ತೀಯಾ?
ಇಲ್ಲ ಅದು.
ಹಾ, ಬರ್.
ಬಿಲ್ಡಪ್.
ಏನೋ ಫ್ರೆಂಡ್ಸ್ ಬಂದಿದ್ದಾರೆ ಅಂತ ಅವ್ರ ಮುಂದೆ ಬಿಲ್ಡಪ್ ತಗತ್ತೀಯ?
ಇಲ್ಲ ಇಲ್ಲ, ಅಯ್ಯೋ ಅಯ್ಯಪ್ಪ ಅಯ್ಯಪ್ಪ.
ಹಾ, ಬಾಯ್. ಓ, ಇವನಿಗೋಸ್ಕರ ನೀವೆಲ್ಲ ಬಂದ್ ಕೂತಿದ್ದೀರಾ? ಹಾ, ಏನು ಹೆಂಡ್ತಿನ ಅದ್ಬಸ್ತಲ್ಲಿ ಇಟ್ಕೋಬೇಕಾ? ಹಾ, ಹೆಂಡ್ತಿನ ಅದ್ಬಸ್ತಲ್ಲಿ ಇಟ್ಕೋಬೇಕಾ?
ಸಾರಿ ಇಲ್ಲ.
ಹಾ, ಏನು ಏನು ಅವ್ರ ಮುಂದೆ ಹೇಳ್ತಾ ಇರೋದ್ ನೀನು?
ಸಾರಿ ಅಕ್ಕ.
ಓ, ಇವ್ನ್ ಹೇಳ್ತಾನೆ ನೀವ್ ಕೇಳ್ಬಿಡ್ರಿ. ಇವ್ನ್ ಹೇಳ್ದಂಗ್ ನೀವೆಲ್ಲ ಹೋಗಿ ಕೇಳ್ಕೊಂಡ್ ಕೇಳ್ಕೊಂಡ್ ಹೆಂಡ್ತಿನ ಅದ್ಬಸ್ತಲ್ಲಿ ಇಟ್ಕೊಂಡ್ಬಿಡ್ರಿ.
ಸಾರಿ ಸಾರಿ
ಹೆಂಡ್ತಿನ ಅದ್ಬಸ್ತಲ್ಲಿ ಇಡೋದ್ ಹೇಳ್ಕೊಡ್ತಾ ಇದ್ದೀನಿ. ಹಾ ಹಾ, ಅದ್ಬಸ್ತಲ್ಲಿ ಇಡೋದ್ ಹೇಳ್ಕೊಡ್ತಾ ಇದೀನಿ. ಓ, ಅವ್ರು ಕರ್ದಿದ್ದಾರೆ, ನೀವು ಬಂದ್ಬಿಟ್ಟಿದ್ದೀರಾ. ಹಾ, ನಿಮಗೆ ಮಿರ್ಚಿ ಬೇಕಾ?
Sorry madam.
ನಿಮಗೆ ಮಂಡಕ್ಕಿ ಬೇಕಾ?
ಇಲ್ಲ ಮೇಡಮ್, ಇಲ್ಲ.
ಹಾ, ಸಕ್ಕರೆ ಹಾಕಿರೋ ಟೀ ಬೇಕಾ? ಒಬ್ಬೊಬ್ಬನಾಗಿ ಎಲ್ಲ ಮನೆ ಎದ್ದು ಹೋದ್ರೆ ಚೆನ್ನಾಗಿರ್ತತೆ, ಇಲ್ಲ ಅಂದ್ರೆ ನಡೀರ ಫಸ್ಟ್, ನಡೀರಿ, ಎದ್ ನಡೀರಿ.
ಸಾರಿ.
ಓ, ಹೆಂಡ್ತಿನ ಅದ್ಬಸ್ತಲ್ಲಿ ಇಡೋದ್ ಹೇಳ್ಕೊಡ್ತೀಯ ನೀನ್ ಅವರಿಗೆ? ಹಾ, ಹೆಂಡ್ತಿನ ಅದ್ಬಸ್ತದಲ್ಲಿ ಇಡೋದ್ ಹೇಳ್ಕೊಡ್ತೀಯ ನೀನು? ಹಾ ಹಾ,
ದೋಸ್ತ, ಹಾಸ್ಪಿಟಲ್ ಸಿಗೋಣ, ಟಾಟಾ. ಯಪ್ಪ, ನಡೀಲಿ ಹೋಗೋಣ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಹೆಂಡ್ತಿನ ಹೆಂಗ್ ಕಂಟ್ರೋಲ್ ಆಗಿ ಇಟ್ಕೊಳ್ಳೋದು ನೋಡ್ಕೊಂಡು ಲೈಕ್ ಮಾಡಿ,
ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಜೊತೆಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರೀಬೇಡಿ.